Parappana Agrahara ಜೈಲಿನಲ್ಲಿ ಡಿ ಗ್ಯಾಂಗ್ ಇದೆ. ಎರಡನೇ ರಾತ್ರಿಯನ್ನ ಜೈಲಿನಲ್ಲಿ ನಟ ದರ್ಶನ್ ಕಳೆದಿದ್ದಾರೆ. ಸಾಮಾನ್ಯ ಕೈದಿಯಂತೆ ದರ್ಶನ್ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. renuka swamy ಕೊಲೆ ಪ್ರಕರಣದಲ್ಲಿ ಡಿ ಗ್ಯಾಂಗ್ ಜೈಲು ಸೇರಿದ್ದಾಗಿದೆ. ಎರಡನೇ ರಾತ್ರಿಯನ್ನ ಜೈಲಿನಲ್ಲಿ ನಟ ದರ್ಶನ್ ಕಳೆದಿದ್ದಾರೆ. ಸಾಮಾನ್ಯ ಕೈದಿಯಂತೆ ಇದ್ದಾರೆ. ರಾತ್ರಿ ಚಪಾತಿ, ಅನ್ನ ಸಾಂಬಾರನ್ನ ದರ್ಶನ್ ಸೇವಿಸಿದ್ದಾರೆ. ಜೈಲಿನ ಮೆನುವಿನಂತೆಯೇ ನಟ ದರ್ಶನ್ಗೆ ಊಟವನ್ನ ನೀಡಲಾಗಿದೆ. ಇವತ್ತು ಸಂಬಂಧಿಕರು, ಆಪ್ತರು ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಸಹಕೈದಿಗಳ ಜೊತೆ ದರ್ಶನ್ ಬೆರೀತಾ ಇಲ್ಲವಂತೆ. ನಿಮ್ ಸಹವಾಸ ಸಾಕಪ್ಪ ಅಂತ ಹೇಳ್ತಿದ್ದಾರಂತೆ ದರ್ಶನ್. ಕೊಠಡಿಯಲ್ಲಿ ಮೌನವಾಗಿ ಕುತ್ಕೊಂಡ್ಬಿಟ್ಟಿದ್ದಾರಂತೆ ದರ್ಶನ್. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಪ್ಪ. ಚಂದ್ರಪ್ಪ, ಒಂದ್ ಕಡೆ ಅಭಿಮಾನಿಗಳು ಹೊರಗಡೆ ನಮ್ ಬಾಸ್ ಬೇಗ ರಿಲೀಸ್ ಆಗಿ ಬರಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಾಡಿದ್ದುಂಡೋ ಮಾರಾಯ ಅಂತ renuka swamy ಕೊಲೆ ಕೇಸಲ್ಲಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಲ್ಲಿ ಎರಡನೇ ರಾತ್ರಿಯನ್ನು ಕಳೆದಿದ್ದಾಗಿದೆ. ಅಂದ್ರೆ ಆಕ್ಟಿವಿಟೀಸ್ ಹೆಂಗಿದೆಯಂತೆ ದರ್ಶನ್ದು?
ಚಿತ್ರದುರ್ಗದ renuka swamy ಕೊಲೆ ಪ್ರಕರಣದಲ್ಲಿ ಸದ್ಯ ಪರಪ್ಪನಗ್ರಹಾರ ಜೈಲಿನಲ್ಲಿರುವ ದರ್ಶನ್ ರವರು ಅಕ್ಷರಶಃ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಅವರು ಐಷಾರಾಮಿ ಜೀವನ ನಡೆಸಿದಂತವ್ರು, ನಟ ಬೇರೆ. ದಿನ ಬೆಳಗಾದ್ರೆ ಅವರು ಬಾಡಿ ಫಿಟ್ನೆಸ್ಗೋಸ್ಕರ ಡಯಟ್, ಒಳ್ಳೆ food, chicken, mutton, fruit juice ಈ ರೀತಿ ಎಲ್ಲ ಸೇವನೆ ಮಾಡ್ತಾರೆ. ಆದ್ರೆ ಪರಪ್ಪನಗ್ರಹದಲ್ಲಿ ಯಾವುದು ಸಿಗ್ತಾ ಇಲ್ಲ ಅವ್ರಿಗೆ. ಜೈಲಿನ ಮೆನು ಪ್ರಕಾರ ಅರೆ ಬಂದ ಅನ್ನ, 300 ಗ್ರಾಮ್ ಮುದ್ದೆ, ಒಂದು 280 ಗ್ರಾಮ್ ತರಕಾರಿ ಸಾಂಬಾರ್, ಅದು ನೀರ್ ನೀರ್ ರೀತಿ ಇರುತ್ತೆ, ಸರಿಯಾಗಿ ರುಚಿ ಇರೋದಿಲ್ಲ. ಸೊ ಅದನ್ನ ಅವ್ರು ತಿನ್ಲಿಕ್ಕೆ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಎರಡೇ ರಾತ್ರಿಗೆ ಸಾಕಪ್ಪ ಸಾಕು ಜೈಲ್ ಸವಾಸ ಅನ್ನೋ ರೀತಿ. ಜೊತೆಗೆ ಅವ್ರು ಇರ್ತಕ್ಕಂಥದ್ದು ಜೈಲಿನ ಬಿ ಬ್ಯಾರಕ್ ನ ವಿಶೇಷ ಬ್ಯಾರಕ್. ಅಲ್ಲಿ ಅವರ ಸಹಚರ ಅಂತ 3 ಜನ ಅವ್ರ ಜೊತೆ ಇದ್ದಾರೆ. ಅವ್ರ ಜೊತೆ ಕೂಡ ಅವರು ಬೆರೀತಲ್ಲ, ನಿಮ್ ಸವಾಸ ಸಾಕಪ್ಪ, ನಿಮ್ಮಿಂದ ನನ್ಗೆ ಈ ಸ್ಥಿತಿ ಬಂತು, ನಾನು ರಾಜನಂತೆ ಇದ್ದೆ, ನಿಮ್ಮಿಂದ ನಾನು ಹಿಂಗಾದೆ ಅಂತೇಳಿ ಅಲ್ಲೂ ಕೂಡ ಅವರು ಮೌನಕ್ಕೆ ಶರಣಾಗಿದ್ದಾರೆ. ಯಾರ ಜೊತೆ ಕೂಡ ಮಾತಾಡ್ತಾ ಇಲ್ಲ. ಜೊತೆಗೆ ಹೊರಗಡೆ ಅವರ ಅಭಿಮಾನಿಗಳು ಕೂಡ ಕಣ್ಣೀರನ್ನು ಹಾಕಿದ್ದಾರೆ, ನಮ್ಮ ಡಿ ಬಾಸ್ಗೆ ಹಿಂಗಾಯ್ತು. ಜೊತೆಗೆ ಅವ್ರು ಹೇಳುವಂತದ್ದು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಎಲ್ಲವನ್ನು ಕೂಡ ಕೆಟ್ಟದ ರೀತಿಯಲ್ಲಿ ಬಿಂಬಿಸಲಾಗ್ತದೆ, ಡಿ ಬಾಸ್ ಅಭಿಮಾನಿಗಳು ಕೆಟ್ಟ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ, ನಾವು ಆ ರೀತಿ ಇಲ್ಲ, ಡಿ ಬಾಸ್ ಅವರು ಆದಷ್ಟು ಬೇಗ ಹೊರಗಡೆ ಬರಬೇಕು, ಅವರನ್ನ ನಾವು ನೋಡ್ಬೇಕನ್ನೋ ಕೂಡ ಒಂದು ಆತಂಕವನ್ನು ಕೂಡ ಅವ್ರು ವ್ಯಕ್ತಪಡಿಸ್ತಾರೆ. ಜೊತೆಗೆ ಡಿ ಬಾಸ್ ಮತ್ತೆ ಏನು ಪವಿತ್ರ ಗೌಡ ಮಹಿಳಾ ಬ್ಯಾರಕ್ ಇರ್ತಕ್ಕಂಥ ಅವರು ಕೂಡ ಕುಟುಂಬದವರ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ನಿನ್ನೆ ಭಾನುವಾರ ರಜೆ ಇತ್ತು, ಯಾರು ಕೂಡ ಅವರನ್ನ ಭೇಟಿ ಮಾಡಿರ್ಲಿಲ್ಲ. ಇವತ್ತು ಏನು ಪವಿತ್ರ ಗೌಡರವರ ಮಗಳು ಅಥವಾ ಅವ್ರ ಕುಟುಂಬದವರು ಮತ್ತೆ ದರ್ಶನ್ ಕಡೆ ಯಾರಾದ್ರೂ ಬರಬಹುದಾ ಅನ್ನೋ ಒಂದು ಕೂಡ ನಿರೀಕ್ಷೆಯಲ್ಲಿ ಇದ್ದಾರೆ. ಒಟ್ಟಾರೆಯಾಗಿ ಪರಪ್ಪನಗ್ರಹದ ಜೈಲಿನ ವಾತಾವರಣ ಇವರಿಗೆ ಒಗ್ತಾ ಇಲ್ಲ. ಐಷಾರಾಮಿ ಜೀವನ ನಡೆಸಿದಂತವ್ರು, ಕಣ್ಣಿಗೆ ಬೇಕಾದನ್ನ ತಿಂದು ಮೋಜು ಮಸ್ತಿ ಮಾಡ್ತಾ ಇರ್ತಕ್ಕಂಥವ್ರು. ಆದ್ರೆ ಜೈಲಿನಲ್ಲಿ ಅದು ಯಾವ್ದು ಕೂಡ ಸಿಗ್ತಾ ಇಲ್ಲ. ಚಾಪೆ ಮೇಲೆ ಮಲಗ್ಬೇಕು, ಅಲ್ಲಿ ಸೊಳ್ಳೆ ಕಾಟ ಇದೆ, ಸರಿಯಾಗಿ ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಜೈಲಿನಲ್ಲಿ ಅವ್ರು ಹೈರಾಣಾಗಿ ಹೋಗಿದ್ದಾರೆ. ಅವ್ರು ಅಂದ್ಕೊಂಡಿದ್ರು ನಮಗೆ ನಮ್ಮ ಇನ್ಫ್ಲೂಯೆನ್ಸ್ ನಟ ಸೆಲೆಬ್ರಿಟಿ ಏನಾದ್ರೂ ಜೀವನ ಅಥವಾ ಅಲ್ಲಿ ರಾಜ ಸಿಗ್ಬೋದು ಅಂತ. ಆದ್ರೆ ಅಧಿಕಾರಿಗಳು ಅದಕ್ಕೆ ಯಾವ್ದಕ್ಕೂ ತಲೆ ಕೆಡಿಸ್ಕೊತಾ ಇಲ್ಲ, ಯಾಕಂದ್ರೆ ರಿಸ್ಕ್ ತಗೋತಾ ಇಲ್ಲ. ಸಣ್ಣ ಎಡವಟ್ಟಾದ್ರೂ ಕೂಡ ನಮಗೆ ಏನಾದ್ರೂ ಸಮಸ್ಯೆ ಆಗ್ಬೋದು ಅಂತೇಳಿ ಜೈಲಿನಲ್ಲಿ ಒಬ್ಬ ಸಾಮಾನ್ಯ ಕೈದಿಗೆ ಯಾವ ಒಂದು ಬೆನಿಫಿಟ್ ಅನ್ನ, ಯಾವ ಒಂದು ಫೆಸಿಲಿಟೀಸ್ ಅನ್ನ ಕೊಡ್ಬೇಕು ಅಷ್ಟು ಮಾತ್ರ ಕೊಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ದರ್ಶನ್ ಇರ್ತಕ್ಕಂಥ ಬ್ಯಾರಕ್ನ ಕೊಠಡಿಗೆ ಅಟ್ಯಾಚ್ಡ್ ಬಾತ್ರೂಮ್ ಬಿಟ್ರೆ, ಒಂದು ಬೆಡ್ ಬಿಟ್ರೆ ಬೇರೆ ಯಾವುದು ಕೂಡ ಅವರಿಗೆ ಸೌಲಭ್ಯ ಸಿಗ್ತಾ ಇಲ್ಲ. ಈಗ ಬೆಳಗಿನ ಊಟ ಪುಳಿಯೋಗರೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ, ಅದನ್ನು ಕೂಡ ಒಲ್ಲದ ಮನಸ್ಸಿನಿಂದ ದರ್ಶನ್ ತಿಂದಿದ್ದಾರೆ ಅಂತ ಹೇಳಲಾಗ್ತದೆ. ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.